ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 38ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ರಾವಣನು ಕೂಡ ತನ್ನ ನಗರದ ರಕ್ಷಣೆಗಾಗಿ ಪೂರ್ವದ್ವಾರದಲ್ಲಿ ಪ್ರಹಸ್ತನನ್ನು, ದಕ್ಷಿಣ ದ್ವಾರದಲ್ಲಿ ಮಹೋದರ ಮಹಾಪಾರ್ಶ್ವರನ್ನು, ಪೂರ್ವದ್ವಾರದಲ್ಲಿ ಇಂದ್ರಜಿತುವನ್ನು, ಉತ್ತರ ದ್ವಾರದಲ್ಲಿ ಮಂತ್ರಿಗಳಾದ ಶುಕಸಾರಣರೊಂದಿಗೆ ಸ್ವತಃ ತಾನೇ ನಿಂತು ಆ ನಗರವನ್ನು ರಕ್ಷಿಸಲು ಪ್ರಯತ್ನಿಸುತ್ತಿರುತ್ತಾನೆ. ಇದನ್ನು ನೋಡಿದಂತಹ ವಿಭೀಷಣನ ಮಂತ್ರಿಗಳು ಆ ವಿಚಾರವನ್ನು, ಅಂದರೆ ವಿಭೀಷಣನ ಮಂತ್ರಿಗಳು ಪಕ್ಷಿಗಳ ರೂಪದಲ್ಲಿ ಹೋಗಿ ಗೂಢಚರ್ಯೆಯನ್ನು ಮಾಡಿಕೊಂಡು ಬಂದು ಆ ವಿಚಾರವನ್ನು ವಿಭೀಷಣನಿಗೆ ತಿಳಿಸಿ, ಅದರ ಮೂಲಕ ರಾಮನು ತಿಳಿದಾಗ ಅದಕ್ಕೆ ಪ್ರತಿಯಾಗಿ ಪ್ರತಿವ್ಯೂಹವನ್ನು ರಚಿಸುತ್ತಾ ಶ್ರೀರಾಮನು ನೀಲನನ್ನು ಪೂರ್ವದ್ವಾರದಲ್ಲಿ ಪ್ರಹಸ್ತನನ್ನು ಎದುರಿಸುವಂತೆಯೂ, ಅಂಗದನಿಗೆ ದಕ್ಷಿಣ ದ್ವಾರದಿಂದ ಮಹೋದರ ಮಹಾಪಾರ್ಶ್ವರನ್ನು ಎದುರಿಸುವಂತೆಯೂ, ಪಶ್ಚಿಮ ದ್ವಾರದಲ್ಲಿ ಇಂದ್ರಜಿತ್ತುವಿಗೆ ಎದುರಾಗಿ ಹನುಮಂತನಿಗೂ ಹೋಗುವಂತೆ ತಮ್ಮ ತಮ್ಮ ಸೈನ್ಯಗಳನ್ನು ತೆಗೆದುಕೊಂಡು ಹೋಗುವಂತೆ ತಿಳಿಸಿ, ಉತ್ತರದ ದ್ವಾರದಲ್ಲಿ ರಾವಣನೇ ಸ್ವತಃ ಇರುವುದರಿಂದ ರಾಮ ಲಕ್ಷ್ಮಣರು ಸ್ವತಃ ಆತನನ್ನು ಎದುರಿಸಲು ಸಿದ್ಧರಾಗಿ ಅವರೆಲ್ಲರೂ ಆ ರಾತ್ರಿಯನ್ನು ಸುವೇಲಗಿರಿಯಲ್ಲಿ ತಂಗಲು ನಿಶ್ಚಯಿಸಿ ಸುವೇಲಗಿರಿಯಿಂದ ಲಂಕೆಯನ್ನು ವೀಕ್ಷಿಸುವ ಸಲುವಾಗಿ ಆ ಗಿರಿಯನ್ನು ಹತ್ತುತ್ತಿರುವರು. ಸತಕೃತ್ವಾ ಸುವೇಲಸ್ಯ ಮತಿಮಾರೋಹಣಂ ಪ್ರತಿ ಲಕ್ಷ್ಮಣಾನುಗತೋ ರಾಮಃ ಸುಗ್ರೀವಮಿದಮಬ್ರವೀತ್ ವಿಭೀಷಣಂಚ ಧರ್ಮಜ್ಞಮನುರಕ್ತಂ ನಿಶಾಚರಂ ಮಂತ್ರಜ್ಞಂ ಚ ವಿಧಿಜ್ಞಂ ಚ ಶ್ಲಕ್ಷ್ಣಯಾ ಪರಯಾ ಗಿರಾ. ಸುವೇಲ ಪರ್ವತವನ್ನು ಹತ್ತಬೇಕೆಂದು ಯೋಚಿಸಿದ ಲಕ್ಷ್ಮಣನೊಂದಿಗೆ ನಡೆಯುತ್ತಿದ್ದ ಶ್ರೀರಾಮನು ಸುಗ್ರೀವನಲ್ಲಿ ಮತ್ತು ಧರ್ಮಜ್ಞ, ಮಂತ್ರವೇತ್ತ, ವಿಧಿಜ್ಞ, ಅನುರಾಗಿಯಾದ ನಿಶಾಚರ ವಿಭೀಷಣನಲ್ಲಿ ಹೀಗೆ ಮಧುರವಾಗಿ ನುಡಿದನು. ಮಿತ್ರನೇ, ಈ ಸುವೇಲ ಪರ್ವತವು ನೂರಾರು ಧಾತುಗಳಿಂದ ಚೆನ್ನಾಗಿ ತುಂಬಿದೆ. ಸುವೇಲಂ ಸಾಧು ಶೈಲೇಂದ್ರಮಿಮಂ ಧಾತು ಶತೈಶ್ಚಿತಂ ಅಧ್ಯಾರೋಹಾಮಹೇ ಸರ್ವೇ ವತ್ಸ್ಯಾಮೋತ್ರ ನಿಶಾಮಿಮಾಂ. ನಾವೆಲ್ಲರೂ ಇದನ್ನು ಹತ್ತಿ ಇಂದಿನ ಇರುಳನ್ನು ಇಲ್ಲೇ ಕಳೆಯುವ. ಲಂಕಾಂ ಚಾಲೋಕಯಿಷ್ಯಾಮೋ ನಿಲಯಂ ತಸ್ಯ ರಕ್ಷಸಃ ಯೇನ ಮೇ ಮರಣಾಂತಾಯ ಹೃತಾ ಭಾರ್ಯಾ ದುರಾತ್ಮನ. ನಾವು ಇಲ್ಲಿಂದ ನನ್ನ ಪತ್ನಿಯನ್ನು ಕದ್ದು ತಂದು ಮೃತ್ಯುಮುಖನಾದ ಆ ದುರಾತ್ಮನಾದ ರಾವಣನ ನಿವಾಸವಾದ ಲಂಕೆಯನ್ನು ಅವಲೋಕಿಸಬಹುದು. ಏನ ಧರ್ಮೋ ನ ವಿಜ್ಞಾತೋ ನ ವೃತ್ತಂ ನ ಕುಲಂ ತಥಾ ರಾಕ್ಷಸ್ಯಾನೀಚಯಾ ಬುದ್ಧ್ವಾ ಯೇನ ತದ್ಗರ್ಹಿತಂ ಕೃತಂ.
ಅವನು ಧರ್ಮವನ್ನು, ಅಂದರೆ ರಾವಣನು ಧರ್ಮವನ್ನು ತಿಳಿದಿಲ್ಲ, ಸದಾಚಾರದ ಅರಿವೇ ಇಲ್ಲ, ಕುಲದ ವಿಚಾರವನ್ನು ಮಾಡದೆ ಕೇವಲ ರಾಕ್ಷಸೋಚಿತ ನೀಚ ಬುದ್ಧಿಯಿಂದಾಗಿ ಇಂತಹ ನಿಂದಿತ ಕರ್ಮವನ್ನು ಮಾಡಿರುವನು. ಇಲ್ಲವಾಗಿದ್ದರೆ ಬ್ರಹ್ಮನ ಮಾನಸ ಪುತ್ರರಾದಂತಹ ಪುಲಸ್ತ್ಯರ ವಂಶದಲ್ಲಿ ಜನಿಸಿದವನು. ಪೌಲಸ್ತ್ಯನಾಗಿರುವ ಆತ ಬ್ರಾಹ್ಮಣನಾಗಿದ್ದ. ತನ್ನ ಕುಲವನ್ನಾದರೂ ಆತ ಗಮನಿಸಿದ್ದರೆ ಇಂತಹ ದುರಾಚಾರಕ್ಕೆ ಇಳಿಯುತ್ತಿರಲಿಲ್ಲ. ಈ ಕಾರಣದಿಂದಾಗಿಯೇ, ಸಹವಾಸದಿಂದಾಗಿ ವ್ಯಕ್ತಿ ಬ್ರಾಹ್ಮಣ ಕುಲದಲ್ಲೇ ಹುಟ್ಟಿದರು ವ್ಯಕ್ತಿಯೊಬ್ಬ ಆತ ರಾಕ್ಷಸನಾಗಿ ಪರಿವರ್ತಿತನಾಗಬಹುದು. ಅದೇ ರೀತಿಯಾಗಿ ಅತ್ಯಂತ ಹೀನ ಕುಲವೆಂದಲ್ಲಿ ಹುಟ್ಟಿದ್ದರೂ ಕೂಡ ಆತ, ಅಂದರೆ ಸುಗ್ರೀವನು ಯಾವ ಅಂದ್ರೆ ಮನುಷ್ಯ ಕುಲಕ್ಕೆ ಸೇರಿದವನೇ ಅಲ್ಲವೆಂಬಂತೆ, ಅಂತ್ಯಜನೆಂಬಂತೆ ದೂರವೇ ಇರಿಸಿದ್ದರೂ ಕೂಡ, ಮೃಗ ರೂಪದಲ್ಲಿ ಇದ್ದರೂ ಕೂಡ ಸುಗ್ರೀವನು ಶ್ರೀರಾಮನ ಸ್ನೇಹವನ್ನು ಮಾಡಿದ್ದರಿಂದ ರಾಮ ಲಕ್ಷ್ಮಣ ಭರತ ಶತ್ರುಘ್ನರಲ್ಲಿ ಆತನು ಒಬ್ಬನಾಗಿ ನೀನು ಐದನೆಯ ಸಹೋದರನೆಂದು ರಾಮನಿಂದ ಹೊಗಳಿಸಿಕೊಳ್ಳುತ್ತಾನೆ. ಹನುಮಂತನು ರಾಮನ ಕಾರ್ಯಕ್ಕಾಗಿ ಹೋಗುವ ಕಾರಣದಿಂದಾಗಿ ರಾಮದೂತನಾಗಿ ರಾಮನಿಗಿಂತಲೂ ಕೂಡ ಹೆಚ್ಚು ಪರಾಕ್ರಮಶಾಲಿ ಎನಿಸಿಕೊಳ್ಳುತ್ತಾನೆ ಜಗತ್ತಿನಲ್ಲಿ. ಜಗತ್ತಿನಲ್ಲಿ ಯಾರೂ ಕೂಡ ರಾಮನ ಪೂಜೆ ಮಾಡುವ ಮುನ್ನ ಹನುಮಂತನ ಪೂಜೆಯನ್ನು ಮೊದಲು ಮಾಡುತ್ತಾರೆ. ನೇರವಾಗಿ ರಾಮನನ್ನು ಪೂಜಿಸಿ ಮೆಚ್ಚಿಸುವುದು ನಮ್ಮಿಂದ ಸಾಧ್ಯವಿಲ್ಲ. ಹನುಮಂತನನ್ನು ಸುಲಭವಾಗಿ ಪೂಜಿಸೋಣ. ಆತ ನಮ್ಮಂತೆಯೇ ಇರುವ ಒಬ್ಬ ರಾಮದೂತ, ರಾಮಸಖ, ರಾಮಸೇವಕ. ಆತ ಸೇವಕನ ಭಕ್ತನ ಭಾವನೆಯನ್ನು ಸುಲಭವಾಗಿ ಅರಿಯಬಲ್ಲ. ಆತನೇ ನಮ್ಮನ್ನು ರಾಮನ ಬಳಿಗೆ ಕರೆದುಕೊಂಡು ಹೋಗುತ್ತಾನೆಂದು ರಾಮ ಮಂದಿರಕ್ಕೆ ಹೋಗುವ ಮೊದಲು ಹನುಮನ ಮಂದಿರಕ್ಕೆ ನಾವು ಹೋಗುತ್ತೇವೆ. ತಸ್ಮಿನ್ ಮೇ ವರ್ತತೆ ರೋಷ ಕೀರ್ತಿತೆ ರಾಕ್ಷಸಾಧಮೇ ಯಸ್ಯಾಪರಾಧಾನ್ ನೀಚಸ್ಯ ವಧಂ ದ್ರಕ್ಷ್ಯಾಮಿ ರಕ್ಷಸಾಂ. ಆ ನೀಚ ರಾಕ್ಷಸನ ಹೆಸರೆತ್ತಿದರೆ ಅವನ ಮೇಲೆ ನನ್ನ ರೋಷ ಉರಿದೇಳುತ್ತದೆ. ಕೇವಲ ಆ ಅಧಮ ನಿಶಾಚರನ ಅಪರಾಧದಿಂದಲೇ ಸಮಸ್ತ ರಾಕ್ಷಸರ ವಧೆಯನ್ನು ನಾನು ನೋಡುವೆನು. ಏಕೋ ಹಿ ಕುರುತೆ ಪಾಪಂ ಕಾಲಪಾಶವಶಂ ಗತಃ ನೀಚೇನಾತ್ಮಾಪಚಾರೇಣ ಕುಲಂ ತೇನ ವಿಪಶ್ಯತಿ. ಕಾಲಪಾಶದಿಂದ ಬಂಧಿತನಾದ ಒಬ್ಬ ಮನುಷ್ಯನೇ ಪಾಪ ಮಾಡುತ್ತಾನೆ. ಆದರೆ ಆ ನೀಚನ ದೋಷದಿಂದ ಇಡೀ ಕುಲವೇ ನಾಶವಾಗುತ್ತದೆ. ಒಂದು ದೊಡ್ಡ ಜನಾಂಗ, ಜಗತ್ತನ್ನೇ ಆಳುತ್ತಿರುವ, ಜಗತ್ತಿನ ಸರ್ವತ್ರ ವ್ಯಾಪಿಸಿರುವ ಜನಾಂಗವೊಂದರಲ್ಲಿ ಎಲ್ಲೋ ಕೆಲವರು ಹಿಡಿಯಷ್ಟು ಮಂದಿ ಜಗತ್ತಿನಲ್ಲಿ ಭಯೋತ್ಪಾದನೆಯನ್ನು ಹರಡುವಲ್ಲಿ ತೊಡಗುತ್ತಾರೆ. ಅವರು ತಮ್ಮ ಸ್ವಾರ್ಥಕ್ಕಾಗಿ ಆ ಭಯೋತ್ಪಾದನೆಯನ್ನು ಹರಡುತ್ತಿದ್ದರು. ಅವರು ಯಾವ ಜನಾಂಗಕ್ಕೆ ಸೇರಿರುವರು, ಅವರು ಯಾವ ಮತ ಯಾವ ಮತ ಧರ್ಮವನ್ನು ಅನುಸರಿಸುತ್ತಿರುವರೋ ಆ ಕಾರಣದಿಂದಾಗಿ ಆ ಮತಕ್ಕೆ ಸೇರಿದ ಎಲ್ಲರನ್ನೂ ನಾವು ದ್ವೇಷಿಸತೊಡಗುತ್ತೇವೆ. ಆ ಮತದವರು ಕೂಡ ಇಡೀ ಜಗತ್ತಿನ ದ್ವೇಷವನ್ನು ಎದುರಿಸಬೇಕಾಗುತ್ತದೆ. ಆ ಕಾರಣದಿಂದಾಗಿಯೇ ಎಚ್ಚರವಿರಬೇಕು. ಯಾರು ಆ ಮತಧರ್ಮಗಳಲ್ಲಿ ಹಿರಿಯರಿರುವರು ಅವರು ಆ ರೀತಿಯಾಗಿ ಸ್ವಾರ್ಥಕ್ಕಾಗಿ ಕೆಲಸ ಮಾಡುತ್ತಿರುವವರನ್ನು ನಿಗ್ರಹಿಸದೆ ಹೋದರೆ ಮುಂದೊಂದು ದಿನ ಆ ಇಡೀ ಜನಾಂಗವೇ, ಆ ಇಡೀ ಮತಧರ್ಮವೇ ಭೂಮಿಯ ಮೇಲಿನಿಂದ ಅಳಿಸಿ ಹೋಗಬಹುದು. ಏವಂ ಸಮ್ಮಂತ್ರಯನ್ನೇವ ಸಕ್ರೋಧೋ ರಾವಣಂ ಪ್ರತಿ ರಾಮಃ ಸುವೇಲಂ ವಾಸಾಯ ಚಿತ್ರಸಾನುಮುಪಾರುಹತ್. ಹೀಗೆ ಮಂತ್ರಾಲೋಚನೆ ಮಾಡುತ್ತಾ ಶ್ರೀರಾಮನು ರಾವಣನ ಕುರಿತು ಕುಪಿತನಾಗಿ ವಿಚಿತ್ರ ಶಿಖರವುಳ್ಳ ಸುವೇಲ ಪರ್ವತದ ಮೇಲೆ ವಾಸಿಸಲು ಏರಿದನು. ಪೃಷ್ಠತೋ ಲಕ್ಷ್ಮಣಶ್ಚೈನ ಮನ್ವಗತ್ ಸಮಾಹಿತಃ ಸಶರಂ ಚಾಪಮುದ್ಯಮ್ಯ ಸುಮಹದ್ವಿಕ್ರಮೇ ರಥಃ. ಅವನ ಹಿಂದೆಯೇ ಮಹಾಪರಾಕ್ರಮದಲ್ಲಿ ತತ್ಪರ ಹಾಗೂ ಏಕಾಗ್ರಚಿತ್ತನಾಗಿ ಧನುರ್ಬಾಣಗಳನ್ನು ಎತ್ತಿಕೊಂಡು ಆ ಪರ್ವತದಲ್ಲಿ ಆರೂಢನಾದನು. ತಮನ್ವಾರೋಹತ್ ಸುಗ್ರೀವಃ ಸಾಮಾತ್ಯ ಸ ವಿಭೀಷಣಃ ಹನುಮಾನಂಗದೋ ನೀಲೋ ಮೈಂದೋ ದ್ವಿವಿಧ ಏವ ಚ ಗಜೋ ಗವಾಕ್ಷೋ ಗವಯಃ ಶರಭೋ ಗಂಧಮಾದನಃ ಪನಸಃ ಕುಮುದಶ್ಚೈವ ಹರೋ ಶಂಭಶ್ಚ ಯೂಥಪಃ ಜಾಂಬವಾಂಶ್ಚ ಸುಷೇಣಶ್ಚ ಋಷಭಶ್ಚ ಮಹಾಮತಿಃ ದುರ್ಮುಖಶ್ಚ ಮಹಾತೇಜಾಸ್ತಥಾ ಶತಬಲೀ ಕಪಿಃ. ಏತೆ ಚಾನ್ಯೇ ಚ ಬಹವೋ ವಾನರಾ ಶೀಘ್ರಗಾಮಿನಃ ದೇವಾಯುವೇಗ ಪ್ರವಣಾಸ್ತ್ರಂ ಗಿರಿಂ ಗಿರಿಚಾರಿಣಃ. ಬಳಿಕ ಸುಗ್ರೀವ ಮಂತ್ರಿಗಳ ಸಹಿತ ವಿಭೀಷಣ, ಹನುಮಂತ, ಅಂಗದ, ನೀಲ, ಮೈಂದ, ದ್ವಿವಿಧ, ಗಜ, ಗವಾಕ್ಷ, ಗವಯ, ಶರಭ, ಗಂಧಮಾದನ, ಪನಸ, ಕುಮುದ, ಹರ, ಸೇನಾಪತಿ ರಂಭ, ಜಾಂಬವಂತ, ಸುಷೇಣ, ಮಹಾಮತಿ, ಋಷಭ, ಮಹಾತೇಜಸ್ವಿ, ದುರ್ಮುಖ ಹಾಗೂ ಕಪಿವರ ಶತಬಲಿ, ಹೀಗೆ ಇವರಲ್ಲದೆ ಇತರ ಶೀಘ್ರಗಾಮಿ ವಾಯುವೇಗದಂತೆ ಹಾರುವ ಪರ್ವತಗಳಲ್ಲೇ ಸಂಚರಿಸುವ ವಾನರರು ಆ ಸುವೇಲಗಿರಿಯ ಮೇಲೆ ಹತ್ತಿದರು. ಅಧ್ಯಾರೋಹಂತ ಶತಶಃ ಸುವೇಲಂಯತ್ರ ರಾಘವಃ ಏತ್ವದೀರ್ಘೇಣ ಕಾಲೇನ ಗಿರಿಮಾರುಹ್ಯ ಸರ್ವತಃ. ಸುವೇಲ ಪರ್ವತದಲ್ಲಿ ವಿರಾಜಿಸುತ್ತಿದ್ದ ಶ್ರೀ ರಘುನಾಥನ ಬಳಿಗೆ ಸಾವಿರಾರು ವಾನರರು ಹತ್ತಿ ಹೋದರು ಹಾಗೂ ಎಲ್ಲೆಡೆ ಸಂಚರಿಸತೊಡಗಿದರು.
ದದೃಶು ಶಿಖರೇ ತಸ್ಯ ವಿಷಾಕ್ತಾಮಿವ ಖೇಪುರೀಂ ತಾಂ ಶುಭಾಂ ಪ್ರವರದ್ವಾರಾಂ ಪ್ರಾಕಾರವರಶೋಭಿತಾಂ ಲಂಕಾಂ ರಾಕ್ಷಸ ಸಂಪೂರ್ಣಾಂ ದದೃಶುರ್ಹರಿಯೋಥಪಾಃ. ಆ ವಾನರ ಸೇನಾಪತಿಗಳು ಸುವೇಲ ಪರ್ವತದ ಶಿಖರಗಳಲ್ಲಿ ನಿಂತು ಆಕಾಶದಲ್ಲೇ ನಿರ್ಮಿಸಿದಂತೆ ಕಂಡುಬರುವ ಸುಂದರ ಲಂಕಾಪುರಿಯನ್ನು ನಿರೀಕ್ಷಿಸಿದರು. ಉತ್ತಮ ಪ್ರಾಕಾರಗಳಿಂದ ಆ ಲಂಕ ನಗರಿಯು ಹೆಚ್ಚು ಶೋಭಿಸುತ್ತಿತ್ತು. ಅದರಲ್ಲಿ ರಾಕ್ಷಸರು ತುಂಬಿಕೊಂಡಿದ್ದರು. ಪ್ರಾಕಾರವರ ಸಂಸ್ಥೈಶ್ಚ ತಥಾ ನೀಲೈಶ್ಚ ರಾಕ್ಷಸೈಃ ದದೃಶುಸ್ತೆ ಹರಿಶ್ರೇಷ್ಠ ಪ್ರಾಕಾರಮಪರಂ ಕೃತಂ. ಉತ್ತಮ ಪ್ರಾಕಾರಗಳಲ್ಲಿ ನಿಂತಿರುವ ನೀಲಿ ವರ್ಣದ ರಾಕ್ಷಸರು ಇನ್ನೊಂದು ಪ್ರಾಕಾರವನ್ನೇ ನಿರ್ಮಿಸಿದಂತೆ ಅನಿಸುತ್ತಿದ್ದರು. ಆ ಶ್ರೇಷ್ಠ ವಾನರರು ಅದೆಲ್ಲವನ್ನೂ ನೋಡಿದರು. ತೇ ದೃಷ್ಟ್ವಾ ವಾನರಾಃ ಸರ್ವೇ ರಾಕ್ಷಸಾನ್ ಯುದ್ಧಕಾಂಕ್ಷಿಣಃ ಮುಮುಚುರ್ವಿವಿಧಾಂ ನಾದಾಂಸ್ತಸ್ಯ ರಾಮಸ್ಯ ಪಶ್ಯತಃ. ಯುದ್ಧದ ಇಚ್ಛೆಯುಳ್ಳ ರಾಕ್ಷಸರನ್ನು ನೋಡಿ ಆ ಎಲ್ಲ ವಾನರರು ಶ್ರೀರಾಮನನ್ನು ನೋಡುತ್ತಾ ನಾನಾ ಪ್ರಕಾರದಿಂದ ಸಿಂಹನಾದವನ್ನು ಮಾಡತೊಡಗಿದರು. ತತೋಸ್ತಮಗಮತ್ಸೂರ್ಯ ಸಂಧ್ಯಯಾ ಪ್ರತಿರಂಜಿತಃ ಪೂರ್ಣಚಂದ್ರ ಪ್ರದೀಪ್ತ ಕ್ಷುಪಾ ಸಮಭಿವರ್ತತ. ಬಳಿಕ ಸಂಧ್ಯಾಕಾಲದಲ್ಲಿ ಕೆಂಪಾದ ಸೂರ್ಯನು ಅಸ್ತಾಚಲವನ್ನು ಸೇರಿದನು ಹಾಗೂ ಪೂರ್ಣಚಂದ್ರನಿಂದ ಬೆಳಗುವ ರಾತ್ರಿಯು ಎಲ್ಲೆಡೆ ಆವರಿಸಿತು. ತತಃ ಸ ರಾಮೋ ಹರಿವಾಹಿನೀಪತಿರ್ವಿಭೀಷಣೇನ ಪ್ರತಿನಂದ್ಯ ಸತ್ಕೃತಃ ಸ ಲಕ್ಷ್ಮಣೋ ಯೂಥಪಯೂಥ ಸಂಯುತಃ ಸುವೇಲಪೃಷ್ಠೇ ನ್ಯವಸದ್ ಯಥಾ ಸುಖಂ. ಅನಂತರ ವಿಭೀಷಣನಿಂದ ಆದರದಿಂದ ಸಮ್ಮಾನಿತರಾದ ವಾನರ ಸೈನ್ಯದ ಒಡೆಯ ಶ್ರೀರಾಮನು ತಮ್ಮನಾದ ಲಕ್ಷ್ಮಣ ಮತ್ತು ಸೇನಾಪತಿಗಳ ಸಮುದಾಯದೊಂದಿಗೆ ಸುವೇಲ ಪರ್ವತದ ತುದಿಯಲ್ಲಿ ಸುಖವಾಗಿ ವಾಸಿಸಿದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 38ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.